ಸರ್ಕಾರ ಹೋಬಳಿಯ ರೈತರಿಗೆ ಯೂರಿಯಾ ಗೊಬ್ಬರ ಬೇಡಿಕೆ ಇದೆ. ಕೃಷಿ ಇಲಾಖೆ ಅಧಿಕಾರಿಗಳು ರೈತರ ಕಡೆ ಗಮನ ಹರಿಸಿ ಶೀಘ್ರದಲ್ಲಿ ರೈತರಿಗೆ ಯೂರಿಯಾ ಗೊಬ್ಬರ ಪೂರೈಕೆ ಮಾಡಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ತಾಲೂಕಾ ಅಧ್ಯಕ್ಷ ಪಿ ಮುತ್ತಯ್ಯ ಜಾಗ್ನೂರಹಟ್ಟಿ ಹೇಳಿದರು. ಬುಧವಾರ ಪಟ್ಟಣದ ನಮ್ಮ ಗ್ಲೋಮಾರ್ ರಸಗೊಬ್ಬರ ಅಂಗಡಿಗೆ ಭೇಟಿ ನೀಡಿ ಸರದಿ ಸಾಲಿನಲ್ಲಿ ನಿಂತಿರುವ ರೈತರ ಜೊತೆ ಯೂರಿಯಾ ಗೊಬ್ಬರ ಬಗ್ಗೆ ಚರ್ಚೆಯನ್ನು ನಡೆಸಿ ಮಾತನಾಡಿದರು. ಕಳೆದ ಮೂರ್ನಾಲ್ಕು ದಿನದಿಂದ ಉತ್ತಮ ಮಳೆಯಾಗಿದ್ದು ಮುಂಗಾರು ಬಿತ್ತನೆ ಈರುಳ್ಳಿ, ಬದನೆಕಾಯಿ, ಟೊಮೆಟೊ ಇತರೆ ಬೆಳೆಗಳಿಗೆ ಯೂರಿಯಾ ಗೊಬ್ಬರ ಅತಿಯಾಗಿ ಬಳಸುತ್ತಾರೆ. ಆದ್ದರಿಂದ ಸರ್ಕಾರ ಕೂಡಲೇ ಸಮರ್ಪಕವಾಗಿ ರೈತರಿಗೆ ತೊಂದರೆ ಆಗದಂತೆ ಯೂರಿಯಾ ಗೊಬ್ಬರ ವಿತರಣೆ ಮಾಡಬೇಕು ಮತ್ತು ಅಂಗಡಿ ಮಾಲೀಕ ರೈತರ ದಾಖಲಾತಿ ಪರಿಶೀಲನೆಯಲ್ಲಿ ಒಬ್ಬ ರೈತರ ಕುಟುಂಬದಲ್ಲಿ ಯಾರಾದರೂ ಆಧಾರ್ ಕಾರ್ಡ್, ಪಹಣಿ, ಎಫ್ಐಡಿ, ರೇಷನ್ ಕಾರ್ಡ್ ದಾಖಲೆಗಳನ್ನು ಪಡೆದುಕೊಂಡು ಯೂರಿಯಾ ಗೊಬ್ಬರ ವಿತರಣೆ ಮಾಡಬೇಕು. ಕೃಷಿ ಇಲಾಖೆ ಅಧಿಕಾರಿಗಳು ಗೊಬ್ಬರ ಅಂಗಡಿಗಳಿಗೆ ಭೇಟಿ ನೀಡಿ ಅಂಗಡಿಗಳಲ್ಲಿ ಇರುವ ಯೂರಿಯಾ ಗೊಬ್ಬರ ದಾಸ್ತಾನು ಬಗ್ಗೆ ಪರಿಶೀಲನೆ ಮಾಡಿ ಕೂಡಲೇ ರೈತರಿಗೆ ಯೂರಿಯಾ ಗೊಬ್ಬರ ವಿತರಣೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಇದೇ ವೇಳೆ ಎನ್ ದೇವರಹಳ್ಳಿ ಹಾಲಿನ ಡೈರಿ ಅಧ್ಯಕ್ಷ ಜಿ ಮಲ್ಲಿಕಾರ್ಜುನ್, ನಲಗೇತನಹಟ್ಟಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಬಂಗಾರಪ್ಪ ರಾಮದುರ್ಗ ಮಾತನಾಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಸೇನೆ ನಗರ ಘಟಕ ಅಧ್ಯಕ್ಷ ತಿಪ್ಪೇಸ್ವಾಮಿ, ಸಣ್ಣ ಮಲ್ಲಪ್ಪ, ಮಲ್ಲಿಕಾರ್ಜುನ್, ಸಂತೋಷ್ ಇತರರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಇವತ್ತು ನಾಯಕನಹಟ್ಟಿಯಲ್ಲಿ ಈ ಗ್ಲೋಮರ್ ಯೂರಿಯಾ ಗೊಬ್ಬರ ಏನಿದೆಯೋ ಆ ಗೊಬ್ಬರಕ್ಕೆ ಬೆಳಿಗ್ಗೆಯಿಂದ ಬೆಳಿಗ್ಗೆ ಆರು ಗಂಟೆಗೆ ಬಂದಿರೋರು ಸುಮಾರು ಮೂರು ಗಂಟೆಗಳ ಕಾಲ ಆಗಿದೆ. ಈಗಾಗಲೇ ಮೂರು ಗಂಟೆ ಆಗ ಟೈಮ್ ಆಗೈತೆ. ಆದ್ರೂ ಕೆಲವರು ಒಂದು ನೂರು ಜನ ಕೊಡೋಕೆ ಆಗ್ತಿಲ್ಲ. ಮತ್ತು ಕೊರತೆ ಏನಂದರೆ ಈ ಡಾಕ್ಯುಮೆಂಟ್ಸು ತಮಗೆ ಕೊಡಬೇಕು ಇಲ್ಲ ಫಲಾನುಭವಿ ಇರಬೇಕು ಅನ್ನೋ ಉದ್ದೇಶಗಳು ಭಾಳ ಇದ್ದಾವೆ. ಅದನ್ನ ಬಿಡ್ರಿ, ಫಲಾನುಭವಿ ಅವ್ರ ಫ್ಯಾಮಿಲಿ ಒಳಗಡೆ ಯಾರಾದರೂ ಒಬ್ರು ಇದ್ದರೆ ಅವ್ರ ತಂದೆ ತಂದೆ ತಂದೆದು ಮಗ ಇಲ್ಲ ಅವ್ರ ತಾಯಿ ತಾಯಿ ಮಗ ಇದ್ರು ಯಾರನ್ನ ಇದ್ರು ಒಬ್ರು ಬಂದರೆ ಆ ಫಲಾನುಭವಿಗೆ ಗೊಬ್ಬರ ವಿತರಣೆ ಮಾಡಿರಿ. ನಂತರ ಯಾವುದಾದ್ರೂ ಒಂದು I D card ಆಗಿರ್ಬೋದು, ಇಲ್ಲ ಆಧಾರ್ ಕಾರ್ಡ್ ಆಗಿರ್ಬೋದು, ಎಫ್ ಐ ಡಿ ಆಗಿರೋದು, ಪಾಣಿ ಯಾವ್ದ್ರ ನಾಲ್ಕು ರೆಕಾರ್ಡ್ಸ್ಗಳಲ್ಲಿ ಒಂದು ತಗೊಂಡು ಬಂದರೆ ಆ ಫಲಾನುಭವಿಗೆ ಗೊಬ್ಬರ ವಿತರಣೆ ಮಾಡಿ ಕಳಿಸಿ. ಇಲ್ಲಾಂದರೆ ರೈತರಿಗೆ ತೊಂದರೆ ಆಗ್ತಿದೆ. ಇಷ್ಟೇ ಅಲ್ಲ, ಇನ್ನು ಭಾಳಷ್ಟು ನಾಯಕನಹಟ್ಟಿ ಭಾಗಕ್ಕೆ ಯೂರಿಯಾ ಗೊಬ್ಬರದ ಬೇಡಿಕೆ ಇದೆ. ಇನ್ನು ಸುಮಾರು ಒಂದು ಸಾವಿರಾರು ಪಾಕೆಟ್ ತರಿಸಿ ವಿತರಣೆ ಮಾಡ್ರಿ. ಆ ಕೃಷಿ ಸಚಿವರಿಗೂ ಹೇಳೋದು ಇದೇನೆ, ಅತಿ ಬೇಗನೆ ಇನ್ನೂ ಒಂದು ಸ್ವಲ್ಪ ಈ ರೈತರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳಿ ನನ್ನ ಮಾತು.
ತಾಲೂಕು ನಾಯಕನಹಟ್ಟಿ ಹೋಬಳಿಯಲ್ಲಿ ಭಾರಿ ಬರ ಪೀಡಿತ ಪ್ರದೇಶ. ಈಗ ಹಿಂಗಾರು ಚುರುಕುಗೊಂಡಿದೆ. ಬಿತ್ತನೆ ಬೀಜ ಅಲ್ಪ ಸ್ವಲ್ಪ ಆಗಿ ಒಣಲಾಗಿ ಈಗ ಉತ್ತಮ ಮಳೆಯಾಗಿದೆ. ರಸಗೊಬ್ಬರ ಮತ್ತು ಇತರೆ ಸೌಲಭ್ಯಗಳಿಗೆ ಭಾರಿ ಕೊರತೆ ಆಗಿದೆ. ಆದ್ದರಿಂದ ನಾವು ಕೃಷಿ ಇಲಾಖೆಗೆ, ಕೃಷಿ ಅಧಿಕಾರಿಗಳಿಗೆ ತಿಳಿಸೋದೇನೆಂದರೆ, ಸಮರ್ಪಕವಾಗಿ ಯಾವುದೇ ಒಂದು ಪ್ರೂಫ್ ಇದ್ದರೆ ಸಾಕು, ಅವರು ಇತರೆ ಯಾವುದೇ ಹೆಬ್ಬೆಟ್ಟಾಗಲಿ ತಮ್ಮಾಗಲಿ ಯಾವುದು ಕೇಳಂಗಿಲ್ಲ. ಅವ್ರ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಬಂದು ಆ ಪಾಣಿ ಮೂಲಕ ಯಾರೇ ತಗೊಂಡ್ಲಿ ಅವ್ರಿಗೆ ಕೊಡಬೇಕು. ಯಾವುದೇ ಇಲ್ಲಿ ಒಂದು ಸುಮಾರು ಎರಡು ಮೆಟ್ರಿಕ್ ಟನ್ನು ರಸಗೊಬ್ಬರ ಹೋಗೋಂಥ ಸಾಧ್ಯತೆ ಇದೆ. ನಾವು ಕೃಷಿ ಸಚಿವರಿಗೆ ಹೇಳೋದಷ್ಟೇ, ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ತೊಟ್ಟದೈತೆ, ಎಲ್ಲ ರೈತರಿಗೆ ಯಾವುದೇ ಕಿರಿಕಿರಿ ಮಾಡ್ದಂಗೆ ದಯವಿಟ್ಟು ಗ್ರೋಮರ್ನರಾಗಲಿ ಫರ್ಟಿಲೈಸರ್ಸನ್ನಾಗಲಿ ಯಾರೇ ಆಗಿರಲಿ ರೈತರಿಗೆ ಯೂರಿಯಾ ಇಲ್ಲ ಅನ್ನಂಗಿಲ್ಲ, ಆ ರೀತಿ ಗೋಲ್ಮಾಲ್ ಮಾಡೋಂಗಿಲ್ಲ, ಬ್ಲ್ಯಾಕ್ ಮೇಲ್ ಮಾಡೋಂಗಿಲ್ಲ. ಹೆಚ್ಚಿಗೆ ಎರಡು ಸಾವಿರ ಇನ್ನೂರ ಎಪ್ಪತ್ತು ರೂಪಾಯಿ ಮಾತ್ರ ನಿಗದಿ ಖರೀದಿ ಮಾತ್ರ ಕೊಡಬೇಕು. ಮುನ್ನೂರು ಮುನ್ನೂರ ಇಪ್ಪತ್ತು ರೂಪಾಯಿ ಯಾವ ಕಾರಣಕ್ಕೂ ಯಾವ ರೈತರು ಕೊಡಂಗಿಲ್ಲ. ಇದನ್ನು ಹೆಚ್ಚುವರಿ ಇನ್ನೂರ ಎಪ್ಪತ್ತು ರೂಪಾಯಿ ಮೇಲೆ ಯಾವ ರೈತಗೆ ಯಾವ ಫರ್ಟಿಲೈಸರ್ಸರ್ ಆಗಿರಲಿ, ಯಾವ ಗೊಬ್ಬರದ ಅಂಗಡಿಯವರಾಗಿರಲಿ, ಇಲಾಖೆ ಸೂಚನೆ ಇಲ್ದಲೆ ಯಾರೇ ಗೊಬ್ಬರದ ಅಂಗಡಿಯವರು ಕೊಟ್ಟರೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತೇಳಿ ಹೋರಾಟ ಮಾಡಬೇಕಾಗತ್ತೆ. ಇದೇ ಎಚ್ಚರ ಅಂತ ಹೇಳ್ತಾ ನಾವು ರೈತ ಮನವಿ ಮಾಡ್ಕೊಳ್ತಾ.
ನಾಯಕನಹಟ್ಟಿಯಲ್ಲಿ ಮಳೆ ಆಶ್ರಿತ ಬೆಳೆಗಳ ಬೆಳೆ ಬೆಳೀತಕ್ಕಂಥ ಮತ್ತು ನೀರಾವರಿ ಬೆಳೆ ಬೆಳೀತಕ್ಕಂಥ ರೈತರಿಗೆ ಬಹಳ ಅನಾನುಕೂಲ ಆಗಿದೆ. ಈ ಗೊಬ್ಬರ ಇಲ್ದಲೇ ರೈತರು ಏನು ಮಾಡೋಂಗಿಲ್ಲ ಅಂತ ವ್ಯವಸ್ಥೆ ಆಗಿದೆ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಸರ್ಕಾರದ ವತಿಯಿಂದ ರೈತರಿಗೆ ಯಾವ ಥರ ಏನೇನು ಗೊಬ್ಬರ ಬೇಕೋ ಅದೊಂದು ವ್ಯವಸ್ಥಿತವಾಗಿ ಒದಗಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.